ಚಿತ್ರದ ಟೈಟಲ್ಲೇ ತುಂಬಾ ಚೆನ್ನಾಗಿದೆ.
ನೀವು ಮಾಡಿದ್ದೀರಾ ಇದರಲ್ಲಿ? ಸ್ವಲ್ಪ ಹಿಂದೆ.
ಒಂದು ಅಣ್ಣವರ ಅಭಿಮಾನಿಯ ಕತೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸ್ಕ್ರಿಪ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸಬರ ಒಂದು ಸ್ಟೋರಿ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಎಲ್ಲರೂ ಅಭಿನಯ ಮಾಡಿದ್ದಾರೆ. ಬಟ್ ಇನ್ನೊಂದೇನೋ ಅಂದ್ರೆ ನನಗೊಂದು ಸಾಂಗ್ ತುಂಬಾ ಇಷ್ಟ ಆಯ್ತು. ಅಣ್ಣವರ ಬಗ್ಗೆ ಒಂದು ಸಾಂಗು, ಅಪ್ಪಾಜಿ ಒಂದು ಸಾಂಗ್ ಕೇಳ್ಬಿಟ್ಟು ತುಂಬಾ ಖುಷಿ ಆಯ್ತು ನನಗೆ. ಸೊ ಈ ತರ ಒಂದು ಕತೆಗಳು ಬರ್ಬೇಕು. ಆಕ್ಚುಲಿ ಈ ತರ ಒಂದು ಕತೆ ನೋಡಿದ್ದಿಲ್ಲ. ಯಾಕಂದ್ರೆ 2006 ಅಲ್ಲಿ ಈ ತರ ಒಂದು ಅಣ್ಣವರ ಒಂದು ತೀರ್ಕೊಂಡಾಗ ಈ ತರ ಎಲ್ಲ ಒಂದು ಅಭಿಮಾನಿಗಳು ತುಂಬಾ ಜನನೇ ಅಭಿಮಾನಿಗಳು ಆ ತರ ಸೂಸೈಡ್ ಎಲ್ಲ ಮಾಡ್ಕೊಂಡ್ರು ಆಕ್ಚುಲಿ. ಬಟ್ ಇದೇನಾಗುತ್ತಂದ್ರೆ ಒಂದು ಅಭಿಮಾನಿಯ ಕತೆಗೆ ಅಣ್ಣವರ ಕಡೆಯಿಂದ, ಅಣ್ಣವರ ಸಂಘ, ಅಭಿಮಾನಿ ಸಂಘಗಳ ಕಡೆಯಿಂದ ಈ ತರ ಒಂದು ಸಹಾಯ ಅನ್ನೋದು ಪ್ರತಿಯೊಬ್ರು ಮಾಡ್ತಾ ಬಂದಿದ್ದಾರೆ. ಅಣ್ಣವರ ಅಭಿಮಾನಿಗಳು ಪ್ರತಿಯೊಂದು ಮಾಡ ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘನೂ ಕೂಡ ಈ ತರ ಒಂದು ಸಹಾಯವನ್ನ ಮಾಡ್ಕೊಂತ ಬಂದಿದ್ದಾರೆ. ಸೊ ಇದು ಓವರಾಲಿ ಈ ಒಂದು ಚಿತ್ರದ ಕತೆ ನನಗೆ ತುಂಬಾ ಇಷ್ಟ ಆಯ್ತು.
ಸರ್, ಹೇಗಿದೆ ಸರ್?
ಅಣ್ಣ ಅವರ ಅಭಿಮಾನಿಗಳು ನೋಡ್ಲೇಬೇಕು ಪಿಕ್ಚರ್, ಆ ತರ ಇದೆ ಪಿಕ್ಚರ್. ಇದು ಪಿಕ್ಚರ್ ಅಭಿಮಾನಿಗಳು ನೋಡಕ್ಕೂ ಇದು ಮಾಡಿರೋದು ಪಿಕ್ಚರ್. ಅಭಿಮಾನಿಗಳು ನೋಡ್ಲೇಬೇಕು ಪಿಕ್ಚರ್.
ಸರ್, ಹೇಗಿದೆ ಸಿನಿಮಾ?
ಸರ್, ತುಂಬಾ ಪಿಕ್ಚರ್ ಚೆನ್ನಾಗಿದೆ. ಹೊಸಬ್ರು ಮಾಡಿದ್ದಾರೆ, ಹೊಸಬ್ರು ಬೆಳಿಬೇಕು. ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ ಫಿಲಮ್. ತುಂಬಾ ಖುಷಿ ಆಯ್ತು ನೋಡಿ.
ಸರ್, ಹೇಗಿದೆ ಸಿನಿಮಾ?
ಸೂಪರ್.
ಸರ್.
ಚೆನ್ನಾಗಿದೆ ಸಿನಿಮಾ. ಒಂದ್ ಮೂರು ಸಾಂಗ್ ಇದಾವೆ, ಸೂಪರ್ ಆಗಿದಾವೆ. ತುಂಬಾ ಅದ್ಭುತವಾದ ಸಿನಿಮಾ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಒಂದು ಅಭಿಮಾನಿಗಳು ನೋಡ್ಬೇಕಾದಂತ ಪಿಕ್ಚರ್ ಇದು.
ಸರ್, ಹೇಗಿದೆ ಸಿನಿಮಾ?
ಅಣ್ಣವ್ರ ಅಭಿಮಾನಿ ಒಂದು ಸಿನಿಮಾ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ಸಿನಿಮಾ ಈ ತರ ಹೊಸ ಹೊಸ ಸಿನಿಮಾಗಳ ಪ್ರಯತ್ನ ಪಡ್ಲಿ, ಇನ್ನೂ ಒಳ್ಳೇದಾಗ್ಲಿ ನಿಮ್ ಶೇಖರ್ ಅವ್ರಿಗೆ. All the best.
Innocent ಅಭಿಮಾನಿ, ಒಬ್ಬ ಮುಗ್ಧ ಅಭಿಮಾನಿ ಹೇಗೆಲ್ಲ ತನ್ನ ಜೀವನದಲ್ಲಿ, ಯಾವುದೇ ಸ್ಟಾರ್ಸ್ಗಳಾಗಲಿ, ಹೇಗೆಲ್ಲ ತಮ್ಮ ಜೀವನದಲ್ಲಿ ಅವರೆಲ್ಲ ಅಳವಡಿಸ್ಕೊಂಡು ಎಷ್ಟು ಪ್ರೀತಿಯಿಂದ ಇರ್ತಾರೆ. ಮತ್ತೆ ಆ ರೀತಿ ಅದೇ ರೀತಿ ಸ್ಟಾರ್ಸ್ ಅನ್ಸ್ಕೊಂಡವ್ರು ತಮ್ಮ ತಮ್ಮ ಅಭಿಮಾನಿಗಳಿಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದಾರೆ ಈಗೆಲ್ಲ. ಅದು ರಾಜಣ್ಣವರು ಮತ್ತು ಅವ್ರ ವಂಶದಲ್ಲಿ ಅಪ್ಪ ಹ್ಯಾಟ್ಸ್ ಆಫ್. ಆ ಒಂದು ಮೆಸೇಜ್ ಇದೆ, ತುಂಬಾ ಚೆನ್ನಾಗಿ ಮೆಸೇಜ್ ಮಾಡಿದ್ದಾರೆ. ಸಾಂಗ್ ಅಂತೂ ಅದ್ಭುತ. ಒಂದ್ ಎರಡು ಸಾಂಗ್ ಬರ್ತಾ ಅಣ್ಣವ್ರ ಬಗ್ಗೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಮೋಷನ್ ಇದೆ, ಒಂದ್ ಸ್ವಲ್ಪ ಕತೆ ಇದೆ, ಸ್ವಲ್ಪ ಡೈರೆಕ್ಷನ್ ಮತ್ತೆ ಡೈಲಾಗ್ಸ್ ಪರ್ಫಾರ್ಮೆನ್ಸ್ ಸ್ವಲ್ಪ ಮಾಡಿದ್ರೆ. ಆದ್ರೆ ಎಲ್ಲೂ ಬೋರ್ ಹೊಡ್ಸಲ್ಲ, ಬೋರ್ ಹೊಡ್ಸಲ್ಲ. ಕಾಮಿಡಿನೂ ಸ್ವಲ್ಪ ಇದೆ, ಬಟ್ ಅದು ಚೆನ್ನಾಗಿದೆ. ಒಟ್ಟಿನಲ್ಲಿ ಎರಡು ಸಾಂಗು, ಒಂದೆರಡು ಮೆಸೇಜು ಅದ್ಭುತವಾಗಿ ಮಾಡಿದ್ದಾರೆ. ಇಂಥ ಒಂದು ಮುಗ್ಧ ಮುಗ್ಧ ಪ್ರೀತಿಯಿಂದ, ಪ್ರಾಮಾಣಿಕ ಪ್ರೀತಿಯಿಂದ ಮಾಡೋ ಇಂಥವ್ರಿಗೆ ಅಭಿಮಾನಿಗಳೆಲ್ಲರೂ, ಎಲ್ಲಾ ಸ್ಟಾರ್ಸ್ ಅಭಿಮಾನಿಗಳು ನೋಡ್ಬೇಕು. ಅವರ ಸ್ಟಾರ್ಸ್ಗಳನ್ನು ದಯವಿಟ್ಟು ಇಂಥ ಒಂದು ಸಿನಿಮಾಗಳನ್ನ ನೋಡಿ ಅಂತ ಹೇಳ್ಬೇಕು ಬೇರೆಯವ್ರಿಗೆ ಅಂತ ಅನ್ಸುತ್ತೆ ನನಗೆ. ನಾನು ಯಾವುದೇ ನನಗೆ ಗೊತ್ತಿಲ್ಲ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಆ ಕರುನಾಡ ಕಣ್ಮಣಿ ಅಂತಿತ್ತಲ್ಲ, ಅಣ್ಣವ್ರ ಬಗ್ಗೆ ಏನ್ ಮಾಡಿದ್ದಾರೆ ಅನ್ನೋ ಬಂದೆ ತುಂಬಾ ಚೆನ್ನಾಗಿ ಪ್ರೀತಿ ತೋರಿಸಿದ್ದಾರೆ. Thank you, ಎಲ್ಲ ಒಳ್ಳೇದಾಗಲಿ, ಸಪೋರ್ಟ್ ಮಾಡಿ.
ಸರ್, ಹೇಗಿದೆ?
ಚೆನ್ನಾಗಿದೆ ಸರ್ ಸಿನಿಮಾ. ಅಣ್ಣವ್ರ ಫ್ಯಾನ್ಸ್ ಎಲ್ಲ ನೋಡ್ಲೇಬೇಕು. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಚಿತ್ರಕಥೆ ಇಷ್ಟ ಆಯ್ತು. ಅಭಿನಯ ಎಲ್ಲಾರ್ದು ಹೊಸಬರಾದ್ರೂ ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣವ್ರ ಬಗ್ಗೆ ಏನ್ ತೋರಿಸಿದ್ದಾರೆ ಸರ್?
ಅಣ್ಣವ್ರ ಅಭಿಮಾನಿ ಬಗ್ಗೆ ಇದೆ ಕತೆ. ನೋಡ್ಬೋದು, ಏನ್ ತೊಂದ್ರೆ ಇಲ್ಲ.
ಇಷ್ಟ ಆಯ್ತಲ್ಲ?
ಹಾ, ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ. ಚಿತ್ರದಲ್ಲಿ ಮೂರು ಸಾಂಗ್ಸ್ ಇದೆ, ಮೂರು ಹಾಡಿದೆ. ಸಿಂಗಾನಲ್ಲೂರಿಂದ ಬಂದ ಸಿಂಗಲ್ ಆಗಿ ಬಂದ ಅಂತ ಒಂದು ರಾಜ್ಕುಮಾರ್ ಮೇಲೆ ಹಾಡಿದೆ. ಎಲ್ಲ ರಾಜ್ ಅಭಿಮಾನಿಗಳು ಬಂದು ನೋಡ್ಲೇಬೇಕಾದ ಸಿನಿಮಾ ಇದೆ. ಚೆನ್ನಾಗಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಲೋಕೇಶ್. Thank you.
ಚೆನ್ನಾಗಿದೆ, ಒಂದ್ಸರಿ ನೋಡ್ಬೋದು. ಇದೇ ಚಿತ್ರತಂಡಕ್ಕೆ ಇನ್ನೊಂದ್ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಕನ್ನಡಿಗರು ಇನ್ನೂ ಒಳ್ಳೊಳ್ಳೆ ಸಿನಿಮಾ ತೆಗಿತಾರೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಬಂದ್ರೆ ಇನ್ನೂ ಕನ್ನಡಿಗರಿಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಅಭಿಪ್ರಾಯ. ಆರಾಮ, ಚೆನ್ನಾಗಿ ನೋಡ್ಬೋದು, ಒಂದ್ಸರಿ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ. ಕನ್ನಡದ ಕಣ್ಮಣಿ ಪಿಕ್ಚರ್. ಎಲ್ಲಾ ಕನ್ನಡ ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಅಣ್ಣವ್ರ ಬಗ್ಗೆ, ಅಣ್ಣವ್ರ ಅಭಿಮಾನಿ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ರು.
ಸರ್, ಹೇಗಿದೆ?
ನಮ್ಮ ಹೆಸರು ಬಾಲಕೃಷ್ಣ ಅಂತ. 73 ವರ್ಷ ನನಗೆ. ರಾಜ್ಕುಮಾರ್ ಪಿಕ್ಚರ್ಗಳು ಆಗೆಲ್ಲ ನೋಡಿದೀವಿ. ಇವಾಗ ಇದು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಇದೆ. ಹಾಡುಗಳೆಲ್ಲ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಅಭಿಮಾನಿಗಳು 100 ದಿವಸ ಓಡುವಂಗೆ ಮಾಡ್ಲಿ ಅಂತ ನಮ್ಮ ಆಸೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಅದೇ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಯಾವುದೇ ಬಣ್ಣ ಏನೇ ಹಚ್ಚಿದೆ, ಒಂದು ರೈತರು ಮಕ್ಕಳು ತರನು ಒಂದಿದ್ದಾರೆ. ಯಾಕಂದ್ರೆ ಎಣ್ಣೆ ಹೊಡಿತಾರಲ್ಲ, ಅವರಿಗೆ ರೈತರುಗಳಾಗಿ ಎಣ್ಣೆ ಹೊಡೆದು ಈ ತರ ಇದಾಗಬಾರ್ದು ಅಂತ ಕುಟುಂಬದಲ್ಲಿ ಎಲ್ಲಾ ಒಂದು ಕುಟುಂಬ ಬಂದು ನೋಡೋ ಅಂತ ಸಿನಿಮಾ ಆಗಿದೆ.
ತುಂಬಾ ಚೆನ್ನಾಗಿ ಮಾಡಿದಿರಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಆಡಿಯನ್ಸ್ ಮಾತು ಕೇಳಿ ತುಂಬಾ ಖುಷಿ ಆಯ್ತು ನಮ್ಗೆ ಇಲ್ಲಿ. ಇದೇ ತರ ಒಂದಷ್ಟು ಜನ ಬಂದು ನೋಡಿದ್ರೆ ನಮ್ಗೆ ಇನ್ನೂ ಖುಷಿ ಆಯ್ತು ಸರ್. ಸರ್, ಕಸ್ತೂರಿ ಹೊಸ ಕಲರಿಂಗ್ ಮಾಡಿದ್ದು ಆ ಟೀಮಲ್ಲಿ ನಾನಿದ್ದೆ, ನಾನೊಬ್ಬ ಆಗಿದ್ದೆ. ಅಲ್ಲಿಂದಾನೇ ಅಣ್ಣವ್ರು ಹೇಗೆ ಏನು ಅನ್ನೋದು ತುಂಬಾ ತಿಳ್ಕೊಂಡೆ ಅವ್ರ ಕಡೆಯಿಂದ. ನಾನು ಈ ಸಿನಿಮಾ ಮಾಡ್ಬೇಕು ಅಂತ ಅನ್ಸಾಗ ಫಸ್ಟ್ ಡೈರೆಕ್ಟರ್ ಜೊತೆ ಜಾಯ್ನ್ ಆಗಿದ್ದೆ. ಅಲ್ಲಿಂದ ಅದೊಂದು ಕಾರಣ ಸರ್ ನನಗೆ. ಅಣ್ಣವ್ರ ಅಂದ್ರೆ ಒಂದು ಕಾರಣ ಜಾಯ್ನ್ ಆಗಿ ನನಗೆ. ಅಲ್ಲಿಂದ ಹಿಂಗೆ ಶುರು ಆಯ್ತು ಸರ್.
ಏನ್ ಹೇಳ್ತೀರಾ ಪ್ರೇಕ್ಷಕರಿಗೆ ಸಿನಿಮಾ?
ಪ್ರೇಕ್ಷಕರು ಎಲ್ಲರೂ ಬಂದು ಸಿನಿಮಾ ಒಂದ್ಸತಿ ಥಿಯೇಟರ್ ಬಂದು ನೋಡಿ, ಒಂದ್ಸತಿ ಕಂಟೆಂಟ್ ನೋಡಿ, ಅವ್ರವ್ರ ದೃಷ್ಟಿಲಿ ಅವ್ರು ನೋಡಿ ಸರ್. ಅಣ್ಣವ್ರ ಫ್ಯಾನ್ಸ್ ಆಗಿ ನೋಡಿ, ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಫಾಲೋ ಮಾಡೋದು ಹೇಗೆ ಏನು ಅದು ರೀಚ್ ಆಗುತ್ತೆ ಸರ್.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ರಾಜ್ಕುಮಾರ್ ಅಭಿಮಾನಿಯ ನಮಸ್ಕಾರ. ಇದು ಕರುನಾಡ ಕಣ್ಮಣಿ ಅನ್ನೋ ಚಿತ್ರ. ಇದು ಚಿತ್ರ ಕೇವಲ ಚಿತ್ರಕ್ಕಾಗಿ ಇಟ್ಟ ಹೆಸರಲ್ಲ, ಇದು ಅಣ್ಣವ್ರನ್ನ ನೆನಪಿಸ್ಕೊಳ್ಳೋಕ್ಕಾಗಿ, ಅವರ ನಿರಂತರ ಜಪಕ್ಕಾಗಿ ಇಟ್ಟಿರುವಂಥ ಹೆಸರು. ಇದು ಸಂಪೂರ್ಣವಾಗಿ ಅಭಿಮಾನಿಯ ಒಂದು ಸ್ವಂತ ಕತೆ. ಇದ್ಯಾವುದೋ ಒಂದು ರೂಮಲ್ಲಿ ಕೂತು ಮಾಡದಂಥ ಚಿತ್ರಕಥೆ ಅಲ್ಲ. ಇದು ಒಂದು ಹಳ್ಳಿಯಲ್ಲಿ ನಿಜವಾಗ್ಲೂ ನಡೆದಂಥ ಒಂದು ಸತ್ಯವಾದ ಘಟನೆ. ಅದನ್ನು ಆಧಾರವಾಗಿಟ್ಕೊಂಡು ಮಹೇಶ್ ಎಲ್ ಕೋಲಾರ್ ಅವರು ಅದ್ಭುತವಾದ ಕತೆ, ಚಿತ್ರಕಥೆ, ಅವರ ಸತ್ಯ ಘಟನೆಯನ್ನೇ ತುಂಬ ಚೆನ್ನಾಗಿ ಹೆಣೆದು ತೆರೆಗೆ ತಂದಿದ್ದಾರೆ. ಇದು ಯಾವುದೇ ಸಂಕೋಚ ಇಲ್ಲದೆ ಪ್ರತಿಯೊಬ್ಬ ಅಭಿಮಾನಿಯು ಮತ್ತೆ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ಇದು. ದಯವಿಟ್ಟು ಒಂದು ಅಪ್ಪಟ ಕನ್ನಡ ಸೊಗಡಿನ ಹಳ್ಳಿಯ ಬ್ಯಾಕ್ ಡ್ರಾಪ್ ಅಲ್ಲಿ ಬರುವಂತ ಚಿತ್ರ ಇದನ್ನು ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಕನ್ನಡದ ಅಭಿಮಾನಿಗಳು ಜೊತೆಗೆ ಅಣ್ಣವರ ಅಭಿಮಾನಿಗಳು ಅಂತ ಯಾರಿದ್ದಾರೆ ಅವರೆಲ್ಲ ಬಂದು ಈ ಸಿನಿಮಾ ನೋಡಬೇಕು. ಅದ್ರ ಜೊತೆಗೆ ವೈಯಕ್ತಿಕವಾಗಿ ನಾನು ಹೇಳೋದೇನು ಅಂದ್ರೆ, ಈ ಚಿತ್ರಕ್ಕೆ ಸಂಬಂಧನೇ ಪಡದೇ ಇರುವಂಥವ್ರು ಹಗಲು ರಾತ್ರಿ ಬ್ಯಾನರ್ಗಳು ಕಟ್ಟಿದ್ದಾರೆ. ಅದು ಜಗದೀಶ್ ಅಂತ, ಧರ್ಮ ಅಂತ, ರೂಪೇಶ್, ಭರತ್, ಮತ್ತೆ ಬಾಲಕೃಷ್ಣ, ಸಮಾಜ ಸೇವಕರು ಬಾಲಕೃಷ್ಣ ಅಂತ, ಬಾಬು, ಲಿಂಗಣ್ಣ, ಕುಮಾರ್, ಇಂಥವರ ಹಲವಾರು ಪರಿಶ್ರಮ ಇದೆ ಇದರಲ್ಲಿ. ಅದ್ರ ಜೊತೆಗೆ ಸಹ ನಿರ್ದೇಶನ ಶೇಖರ್ ರಾಜ್ ಅಂತ ಮಾಡಿದ್ದಾರೆ, ನೃತ್ಯ ನಿರ್ದೇಶನ ಮಾಡಿದ್ದಾರೆ, ಮತ್ತೆ ಸಂಭಾಷಣೆ ಬರೆದಿದ್ದಾರೆ. ಎಲ್ಲ ಹೊಸಬರ ಒಂದು ಸಂಘ ತುಂಬಾ ಕಷ್ಟಪಟ್ಟು ತುಂಬಾ ಇಷ್ಟನೂ ಪಟ್ಟು ಅಣ್ಣವರ ಆರಾಧ್ಯ ದೈವದ ಎಲ್ಲ ಅಭಿಮಾನಿಗಳು ಈ ಚಿತ್ರದಲ್ಲಿ ಒಗ್ಗೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಮಗೆ ಬೇಕಾಗಿರೋದು ಬರೀ 100 ರೂಪಾಯಿ ಅಷ್ಟೇ ನಿಮ್ಮಿಂದ. ಅಂದ್ರೆ ಸಾವಿರಾರು ರೂಪಾಯಿ ಕೊಟ್ಟು ಪರಭಾಷೆಯ ಚಿತ್ರಗಳನ್ನ ನೋಡ್ತೀರಾ, ತಪ್ಪು ಅಂತ ನಾನು ಹೇಳಲ್ಲ. ಬರೀ 100 ರೂಪಾಯಿ ಕೊಟ್ಟು ನಮ್ಮ ಚಿತ್ರಕ್ಕೆ ಬಂದು ಎಲ್ಲ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಚಿತ್ರ ನೋಡೋದ್ರಿಂದ ನಿಮಗೆ ಒಂದು 70ರ 80ರ ದಶಕದ ಸಿನಿಮಾ ನಿಮಗೆ ನೆನಪಿನಲ್ಲಿ ಬರೋದು ಸತ್ಯ.
ಯಾಕಂದ್ರೆ ನಾನೊಂದು ಹೀರೋಯಿನ್ ಆಗಿ ಮಾಡ್ತೀನಿ ಅಂತ ನನ್ನ ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಇದು ನನಗೆ ಕ್ಯಾರೆಕ್ಟರ್ ಕೊಟ್ಟು ಒಂದು 3 ತಿಂಗಳು ಬಿಟ್ಟು ಮತ್ತೆ ನನ್ನನ್ನೇ ಫಿಕ್ಸ್ ಮಾಡಿದ್ರು ಇದೇ ಕ್ಯಾರೆಕ್ಟರ್ಗೆ. ಅದೇನ್ ಅದೃಷ್ಟ ಆಯ್ತು, ನಾನಂತೂ ಖುಷಿ ಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ರಾಜ್ ಅಭಿಮಾನಿ, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಾಗಿ ಮೂವಿ ಅದ್ರಲ್ಲಿ ಆಕ್ಟಿಂಗ್ ಮಾಡಿದೀನಿ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಗಂಡನ್ಗೋಸ್ಕರ ಹೆಂಡತಿ, ಮಕ್ಕಳು, ತಂದೆ ತಾಯಿಗೋಸ್ಕರ ಮಕ್ಕಳು ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನೋದು ಎಲ್ಲರೂ ನೋಡಿದೀರಾ. ನೋಡದೇ ಇರೋರು ಕೂಡ ಬಂದು ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊತೀನಿ. ನಮ್ಮ ಕರುನಾಡ ಕಣ್ಮಣಿ ಪ್ರತಿಯೊಂದು ಹಾಡುಗಳು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಲ್ಲಾರು ಇದೇ ಕೇಳ್ಕೊತೀನಿ. Thank you.
ನೋಡಿದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ವೆರಿ ಗುಡ್ ಡೈರೆಕ್ಷನ್, ಮತ್ತೆ ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೆ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವರು ಎಷ್ಟು ಸಹಾಯ ಮಾಡಿದ್ರು, ಯಾವ ತರ ಅಂತೆಲ್ಲ ಹೇಳಿದ್ದಾರೆ. ಅವ್ರ ಫ್ಯಾಮಿಲಿಯಿಂದ ಇವ್ರಿಗೆ ಬಂದಿರೋದು ಪ್ರತಿಯೊಂದು ಅಪ್ಗ್ರೇಡ್ ಮಾಡಿದ್ದಾರೆ. I mean, ಗೊತ್ತಿಲ್ಲದೆ ಇರೋ ವಿಷಯನ ಇವರು ಗೊತ್ತಪಡಿಸ್ತಾ ಇದ್ದಾರೆ.
ಒಂಥರ ಖುಷಿ ಆಗ್ತಾ ಇದೆ ಸರ್ ಸಿನಿಮಾ ಜನಗಳ ಮಧ್ಯೆ ನೋಡಿ. ಇನ್ನೊಂದು ಅಪ್ಪಾಜಿಯವ್ರ ಬಗ್ಗೆ ಮಾಡಿರೋ ಸಿನಿಮಾ ಇದು.
ಈ ಕತೆ ಹುಟ್ಟಕ್ ಕಾರಣ ಏನ್ ಸರ್?
ಸರ್, ಇದು ಕತೆ ಬಂದು ನಾವು ಎಲ್ಲ ಅಭಿಮಾನಿಗಳು ಏನೆಲ್ಲ ಮಾಡ್ತಾರೆ ನೋಡ್ತಾ ಇದ್ವಿ. ಅದೇ ಅಭಿಮಾನಿ ಒಂದ್ ಸ್ವಲ್ಪ ಅವ್ರನ್ನ ಆರಾಧಿಸ್ತಾ ಇರ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದಾಗ ಅಭಿಮಾನಿ ಏನಾಗ್ತಾನೆ, ಏನೆಲ್ಲ ಕಷ್ಟ ಅನುಭವಿಸ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅಂತಾನೆ ಒಂದು ಮನ್ಸಿಗೆ ಬಂದು ಆ ಸಿನಿಮಾ ಮಾಡ್ತೀವಿ ಸರ್.
ರಾಜ್ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಪ್ರತಿಯೊಬ್ಬ ಅಣ್ಣವರ ಅಭಿಮಾನಿಗಳು ಬಂದು ಈ ಸಿನಿಮಾ ನೋಡಿ ಪ್ರತಿಯೊಬ್ಬ ಅಭಿಮಾನಿ ಜೀವನದ ಕತೆ ಇದು. ಯಾಕಂದ್ರೆ ನಾನು ಒಬ್ಬ ಅಭಿಮಾನಿಯಾಗಿ ನಾವು ಸ್ಟಾರ್ ಕಟ್ಟಿ ಹಾಲಿನ ಅಭಿಷೇಕ ಮಾಡಿ ಎಲ್ಲ ಮಾಡಿದೀವಿ. ಅದೇ ತರ ಪ್ರತಿಯೊಬ್ಬ ಅಭಿಮಾನಿನೂ ಮಾಡಿದ್ದಾರೆ. ಅವರ ಜೀವನದ ಕಷ್ಟದ ಪರಿಸ್ಥಿತಿನ ನಾನು ಇಲ್ಲಿ ತೋರಿಸಿದ್ದೀನಿ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಬನ್ನಿ ಎಲ್ಲ ಅಣ್ಣವರ ಅಭಿಮಾನಿಗಳು, ಶಿವಣ್ಣ ಅವರ ಅಭಿಮಾನಿಗಳು, ಅಪ್ಪು ಸರ್ ಅಭಿಮಾನಿಗಳು, ರಾಘಣ್ಣನ ಅಭಿಮಾನಿಗಳು, ಅದು ಬಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ನಮ್ಮಂತ ಪುಟ್ಟ ಕಲಾವಿದರನ್ನ ಬೆಳೆಸಿ, ಹರಿಸಿ, ಉಳಿಸಿ ಸರ್.
ಕೇಳಿ, ಯಾರು ಸರ್, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಅಭಿಮಾನಿಗಳ ಅಂತರಂಗ ಸಿನಿಮಾದಲ್ಲಿ ಕಾಣುತ್ತೆ. ಪ್ರತಿಯೊಬ್ಬ ಅಭಿಮಾನಿಗಳ ಫೀಲು, ರಾಜ್ಕುಮಾರ್ ತೀರ್ಕೊಂಡಾಗ, ಅಣ್ಣವ್ರು ತೀರ್ಕೊಂಡಾಗ ಎಲ್ಲರಿಗೂ ಒಂದು ಫೀಲ್ ಇತ್ತು. ನಮಗೂ ಈ ಥರ ಆಗುತ್ತು, ಎಣ್ಣೆ ಹೊಡಿಬೇಕು. ನನ್ನ ಸುತ್ತಮುತ್ತ ಇರೋರು ಕೂಡ, ನನ್ನ ಸ್ನೇಹಿತರು ಕೂಡ ಆ ಥರ ಫೀಲ್ ತಗೊಂಡಿದ್ದಾರೆ. ಅಣ್ಣವ್ರು ಸುತ್ತಾಗ ಮೈಂಡ್ ಆಫ್ ಮಾಡ್ಕೊಂಡಿದ್ದು, ಮತ್ತೆ ಮೆಂಟಲಿ ಒಳಗಡೆ ಶಾಕ್ ಹಾಕೊಂಡು ಅವ್ರ ಎಣ್ಣೆಗೆ ದಾಸ ಆಗಿದ್ರು, ಕುಡಿಕೆ ದಾಸ ಆಗಿದ್ರು. ಮತ್ತೆ ಅವ್ರ ಮಕ್ಕಳುಗಳು ಅವ್ರನ್ನ ಪ್ರಿಪೇರ್ ಮಾಡಿದ್ರು. ಇದು ಕೆಲವು ಅಭಿಮಾನಿಗಳನ್ನ ರಿಯಲ್ ಕತೆ. ನಾವು ರಿಯಲ್ ಕತೆನ ತೆರೆ ಮೇಲೆ ಬರೋಕೆ ತುಂಬಾ ಶ್ರಮ ಪಟ್ಟಿದ್ದೀವಿ. ಅದಲ್ಲದೆ ಪ್ರತಿಯೊಬ್ಬ ಅಭಿಮಾನಿ ಕೂಡ, ಯಾರ ಅಭಿಮಾನಿಗಳಾಗ್ಲಿ, ಯಾರ ಅಭಿಮಾನಿಗಳೇ ಆಗ್ಲಿ, ಬೇರೆಯವ್ರ ಅಭಿಮಾನಿಗಳು ಆಗ್ಲಿ, ಒಬ್ಬ ಅಭಿಮಾನಿ ಇದ್ದಿ ಅಭಿಮಾನಿಗೆ ಯಾವ ತರ ಸಹಾಯ ಮಾಡ್ತಾನೆ ಅನ್ನೋದನ್ನ ಪ್ರತಿಯೊಬ್ಬೊಬ್ಬರು ಕಲಿಬೇಕು ಅಂತ ಸಿನಿಮಾ ಮಾಡಿದ್ವಿ. ಅದ್ರ ಜೊತೆಗೆ ಅಣ್ಣವರು ನಮ್ಮ ಕರ್ನಾಟಕಕ್ಕೆ ಯಾವ ತರ ನಾವು ಕೊಡುಗೆ ಕೊಟ್ಟಿದ್ದಾರೆ, ಮತ್ತೆ ಯಾವ ತರ ನಾವು ಅಭಿಮಾನಿಗಳು ಅವ್ರನ್ನ ನಾವು ನಮ್ಮ ಮನಸ್ಸೊಳಗಡೆ ನಾವು ತಗೋತಿರ್ತೀವಿ ಅನ್ನೋದು ಈ ಸಿನಿಮಾದಲ್ಲಿ ಇದೆ ಸರ್. ಪ್ರೇಕ್ಷಕರ ಜೊತೆ ಕುತ್ಕೊಂಡು ನಾವು ಸಿನಿಮಾ ನೋಡಿದಾಗ ಏನನ್ಸ್ತು ಅಂದ್ರೆ, ಪಾಪ ಪ್ರೇಕ್ಷಕರು ಪ್ರತಿಯೊಬ್ಬೊಬ್ಬ ಇಂಟರ್ವಲ್ ಬಿಟ್ಟ ನಂತರ ಬಂದು ಹೇಳಿದ್ರು, ಅಣ್ಣವ್ರ ಕನ್ಸಲ್ಲಿ ಬಂದು ನಮ್ಗೆ ಹೇಳ್ತಾರಲ್ಲ, ಅದಂಗೆ ನಿಮ್ ಕಲ್ಪನೆ ಬರ್ತು ಅಂತ. ಆ ಕಲ್ಪನೆ ನನ್ನೊಬ್ಬನಿಗಲ್ಲ, ಆ ಟೈಮಲ್ಲಿ ಅಣ್ಣವ್ರು ತೀರ್ಕೊಂಡಾಗ ಪ್ರತಿಯೊಬ್ಬೊಬ್ಬನಿಗೂ ಆ ಕಲ್ಪನೆ ಬಂದಿದೆ, ಪ್ರತಿಯೊಬ್ಬೊಬ್ಬನಿಗೂ ಆ ಫೀಲ್ ಆಗಿದೆ. ಅಣ್ಣೂರು ಇರ್ಬೇಕಾಯ್ತು, ಅಣ್ಣೂರು ಇಲ್ಲದೆ ನಾನು ಹೆಂಗ್ ಬದುಕ್ಲಿ, ಅವ್ರು ನೋಡಿ ಮೈ ಜುಮ್ಮನ್ನು ಅಂತ ಹೇಳ್ತಾ ಇದ್ದ. ಆ ಫೀಲ್ ನಾವು ತುಂಬಾ ಡಿಪ್ರೆಷನ್ ಆಗಿದ್ದು. ಪ್ರತಿಯೊಬ್ಬ ಅಭಿಮಾನಿ ಕೂಡ ಈ ಸಿನಿಮಾ ನೋಡಿದಾಗ ಅವ್ರವ್ರು ಕಾಣ್ತಾರೆ, ನಾವು ನೋಡೋದಲ್ಲ, ನಾವಿರೋದಲ್ಲ. ಅಭಿಮಾನಿ ಅಂತ ಅಣ್ಣವ್ರ ಅಭಿಮಾನಿ ಅಂತ ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ಅವ್ರಿಗೆ ಅವ್ರು ನೋಡ್ಕೋತಾರೆ, ಓ ನಾವು ಮಾಡ್ತಾರೆ ಸರಿನಾ ತಪ್ಪ. ಮತ್ತೆ ಫ್ಯಾನ್ಸ್ ವಾರ್ಸ್ಗಳು ತುಂಬಾ ಜನ ನೋಡ್ತಿದ್ದೀರಾ ಈಗಿನ ಕ್ಷಣದಲ್ಲಿ. ಫ್ಯಾನ್ಸ್ ವಾರ್ಗಳು ತುಂಬಾ ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದೆಲ್ಲ ಫ್ಯಾನ್ಸ್ ವಾರ್ಸ್ಗಳು ನೋಡ್ತೀರಾ. ಆದ್ರೆ ಫ್ಯಾನ್ಸ್ ವಾರ್ಗಳು ಮಾಡೋದು ಮುಖ್ಯ ಅಲ್ಲ. ನಮ್ಮ ಜೊತೆ ಯಾರ ಅಭಿಮಾನಿಗಳು ಕಷ್ಟದಲ್ಲಿ ಇರ್ತೀರೋ ಆ ಅಭಿಮಾನಿಗಳನ್ನ ನಾವು ಅವನಿಗೆ ಸಹಾಯ ಮಾಡೋಣ ಅಲ್ವಾ? ಬರೀ ವಾರ್ ಮಾಡ್ಕೊಳ್ಳೋದು, ಆ ಹೀರೋ ಹಿಂಗೆ, ಹೀರೋ ಹಿಂಗೆ ಅಂತ ಹೇಳ್ಕೊಂಡ್ ಬರೋದಲ್ಲ. ಅಣ್ಣವ್ರು ಇದ್ದಾಗ ಕೆಲವರೆಲ್ಲ ಒಳ್ಳೆ ಮೆಸೇಜ್ ಕೊಟ್ಟಿದ್ರು.
ಒಂದ್ 5 ನಿಮಿಷ ಬಂದೆ.
ಈಗಲೂ ಕೂಡ ನಾವು ಫ್ಯಾನ್ಸ್ ವಾರ್ನ ಬಿಟ್ಬಿಟ್ಟು ನಮ್ ಜೊತೆ ಇರೋ ಅಭಿಮಾನಿಗಳಿಗೆ ಯಾರ್ಯಾರ ಸಹಾಯ ಮಾಡ್ತಾ ಇದೀವಿ ಅಂದ್ಬಿಟ್ಟು ನಾವು ಫೇಸ್ಬುಕ್ ಅಲ್ಲಿ ಹಾಕೊಳ್ಳೋಣ, ಅದು ಮುಖ್ಯ.
ಹೇಳಿ ಹೇಳಿ.
ಅದ್ ಬಿಟ್ಬಿಟ್ಟು ನಾವು ಫ್ಯಾನ್ಸ್ ವಾರ್ಕೊಳ್ಳೋ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ, ಅವ್ನ ಹಂಗೆ, ಹೀರೋ ಹೀರೋ ಹಿಂಗೆ ಅಂತ ಹೇಳ್ಕೊಳ್ಳೋದಲ್ಲ.
ಓಕೆ ಓಕೆ, ಆಯ್ತು.
ನಮ್ ಜೊತೆ ಇರೋ ಅಭಿಮಾನಿಗಳನ್ನ ನಾವು ಉಳಿಸಿ ಮತ್ತೆ ಅಭಿಮಾನಿಗಳು ಸಹಾಯ ಮಾಡ್ಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ನಾವು ಮೆಸೇಜ್ ಇಟ್ಟಿದ್ದೀವಿ ಸರ್. ಇನ್ನೇನೇನು ಕೇಳ್ತೀರಾ ಕೇಳಿ ಸರ್, ದಯವಿಟ್ಟು.
ಸಾಕು ಸರ್, ಹೇಳಿದ್ದು ಒಳ್ಳೆ ಚಿಕ್ಕದಾಗಿ ಚೆನ್ನಾಗಿ ಹೇಳಿ.
ಎಲ್ಲಾ ಮೀಡಿಯಾದವ್ರಿಗೂ ನನ್ನ ನಮಸ್ಕಾರ. ದಯವಿಟ್ಟು ಇಂಥ ಸಿನಿಮಾಗಳನ್ನ ಉಳಿಸಿ ಬೆಳೆಸಿ.